ಯೂಟ್ಯೂಬ್ ಎಲ್ಲ ನಿಮ್ದೇ ನೋಡ್ತಾ ಇದ್ದೀನಿ, ದಿನ ನಿಮ್ದೇ.
ಹೌದು, ಸ್ಕೂಲ್ಗೆ ಇಲ್ಲಿ ಹೋಗೋದೇನಿಲ್ಲ, ಓದೋದೇನಿಲ್ಲ.
ಹೋಗ್ತೀನಿ ಹೋಗ್ತೀನಿ.
ಅವ್ರ ಹೆಸರೇನು?
ಹೋಗ್ತೀನಿ.
ನನ್ನ ತಮ್ಮನ ಮಗ ಯೋಗೇಶ್ ಅವನೇ.
ಯೋಗೇಶ್.
ಯೋಗೇಶ್ ಅಂತನಾ?
ಅಷ್ಟೇ ನನ್ನ ಹೆಸರು.
ಹೌದಾ? ಬಂದ್ಬಿಟ್ಟು ನನ್ನ ಜೊತೆಗೆ ಅಲ್ಲೇ ಸ್ಕೂಲಿಗೆ ಸೇರಿಸ್ತೀನಿ.
ನಾವು ಇಲ್ಲಿ.
ಬನ್ನಿ. ಯಾವ್ಯಾವ ವಿಡಿಯೋ ನೋಡಿದ್ಯಾ ನೀನು?
ನೀವು ನಮ್ಮಪ್ಪ ಎಲ್ಲ ತೋರಿಸಿದ್ರು.
ಯಾವ್ಯಾವ ವಿಡಿಯೋ ನೋಡಿದ್ಯಾ?
ನೀವು ಅನಾಥಮ
ಆಶ್ರಮ.
ಆಶ್ರಮ ಎಲ್ಲ ಖಾಲಿ ಮಾಡಿಸೋದು.
ಮೊನ್ನೆ ಖಾಲಿ.
ಒಳ್ಳೆ ಖಾಲಿ ಮಾಡಿರೋದು ನೋಡ್ಬಿಟ್ಟವ್ನೆ.
ನೋಡಿದ್ದೀನಿ. ನಮ್ಮ ಅಪ್ಪ ಆಮೇಲೆ ತೋರಿಸ್ತು, ನೋಡು ಸ್ವಾಮಿ ಪೂಜೆ ಮಾಡ್ತಾರೆ, ಊಟ ಬುದ್ಧಿ ಕಡಿ ಅಂತ.
ಇವ್ರ ತರ ಬುದ್ಧಿ ಕಲಿ ಅಂತ ಹೇಳಿದ್ರಾ?
ಅದಕ್ಕೆ ಆಯ್ತು ಪಾಪ.
ಹೌದಾ? ಯಾವ ವಿಡಿಯೋ ತುಂಬಾ ಇಷ್ಟ ನಿನ್ಗೆ?
ತುಂಬಾ ಅನಾಶ್ರಮದು ನಿಮ್ದು.
ಹೌದಾ? ಓಕೆ, ಒಳ್ಳೇದಾಗ್ಲಿ. ಅವ್ನು ಎಷ್ಟೊಂದು ತಿಳ್ಕೊಂಡು ಬಂದ ತಕ್ಷಣ ಬಿಡ್ತಲ್ಲ ಅವನು, ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟವನೆ ನನ್ನ. ಕಿಲಾಡಿ ಇದ್ದಾನೆ. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
UK.
UKG ಓದ್ತಾ ಇದೀಯ? ಯಾವ ಸ್ಕೂಲು?
ಈಗ.
ಇಲ್ಲೇ ಹತ್ರನಾ? ಸ್ವಂತ ಊರು ಯಾವ್ದು? ಇದೇ ಊರಾ?
ಸ್ವಂತ ಊರಿದೆ, ಇನ್ನೊಂದು ಸ್ವಂತ ಊರಿದೆ, ಅದು ನಮ್ಮ ಅಣ್ಣ ಊರು.
ಇನ್ನೊಂದು ಸ್ವಂತ ಊರು ಇದೆಯಾ? ಇನ್ನೊಂದ್ ಸ್ವಂತ ಊರಿದೆಯಂತೆ. ಸ್ವಂತ ಊರಿದೇನ ಅಂದೆ. ಇನ್ನೊಂದ್ ಸ್ವಂತ ಊರಿದೆ, ಅದ್ ನಮ್ಮ ಅಣ್ಣವ್ರದ್ದು, ಇದು ನಮ್ದು.
ಏನ್ ಮಾಡ, ಅದಕ್ಕೆ ಬೆಳಿಗ್ಗೆ ಒಂದ್ 2 ಅವರ್ 3 ಅವರ್.
ಹೌದಾ? ತುಂಬಾ ಹುಷಾರಿದ್ದಾನೆ, ತುಂಬಾ ಹುಷಾರಿದ್ದಾನೆ.
ಆಮೇಲೆ ಇನ್ನೊಂದು ನೋಡ್ತೀನಿ ನಾನು.
ಯಾವ್ದಪ್ಪ?
ನಿಮ್ದು ಫಸ್ಟ್ ಅಜ್ಜಿ ಇತ್ತಲ್ಲ, ಅಜ್ಜಿ ಅದು ಹಾಸ್ಪಿಟಲ್ ಎಲ್ಲ ಇತ್ತಲ್ಲ, ಅದನ್ನ ಅದ್ ನೋಡಿ ಹತ್ತಿದ್ದೀನಿ.
ಹೋದರ. ಹಾ ಹಾ, ಹತ್ತು. ಅಯ್ಯೋ,
ನೋಡು.
ನಮ್ಮ ಅಪ್ಪರಣ ನೋಡಿ ಎಷ್ಟು ಫಾಲೋ ಮಾಡೋದು ನೋಡೋಣ.
ಫಾಲೋ ಮಾಡಿ, ಲೈಕ್ ಕೊಟ್ಟಿ ಎಲ್ಲ.
ಲೈಕ್ ಎಲ್ಲ ಕೊಡ್ತೀಯಾ? ಕಮೆಂಟ್ ಎಲ್ಲ ಮಾಡ್ತಾ ಇದೀಯಾ? ಶೇರ್ ಮಾಡ್ತಾ ಇದೀಯ? ಇಲ್ಲ, ಶೇರು ಮಾಡ.
ಶೇರ್ ಮಾಡಿ.
ಎಷ್ಟನೇ ಕ್ಲಾಸ್ ಕೇಳ್ರ ನಾನು?
LKG ಅಂತೆ. LKG, UKG? UKG. ಯಾವ ಸ್ಕೂಲು?
ಇಲ್ಲೇ ಇಲ್ಲೇ ಇನ್ನೊಂದೊಬ್ಬ ಅಣ್ಣ ಇದ್ದಾನೆ, ಅವನು ಛಾಯೇಶ್ ಅಂತ.
ಹೌದಾ?
ಛಾಯೇಶ್ ಅಂತ ದಪ್ಪ ಇದ್ದಾನೆ.
ಹ್ಮ್.
ಇನ್ನೊಂದೊಬ್ಬ ಸೊಣ್ಣ ಸೊಣ್ಣ ಸೊಣ್ಣ.
ಇವ್ರ ಹೆಸರೇನು?
ಇವ ಶಶಿಕಾಂತ್.
ಏನಾಗ್ಬೇಕು ಇವ್ರಲ್ಲಿ?
ಇಲ್ಲಿ ನಂಗೆ ಅಣ್ಣ.
ನಿಮ್ಗೆ ಅಣ್ಣ ಆಗ್ಬೇಕು. ಇವ್ರು
ಇವು ನಂಗೂ ಅಣ್ಣ.
ಅಣ್ಣನ?
ಇವು ಇವು ಅವು ಎಲ್ಲ ಅಣ್ಣ.
ಲೀಡ್ ಮಾಡ್ತಾನೆ ನಿಮ್ಮನ್ನ ಇವ್ನು.
ಇವ್ರೇನಾಗ್ಬೇಕು ನಿಮ್ಗೇನಾಗ್ಬೇಕು? ಇವ್ರೇನಾಗ್ಬೇಕು?
ಇವು
ಹೇಳು ಹೇಳು ಪಟ್ಟ ಅಂತ.
ನೆನ್ಸ್ಕೊಂತವನೆ.
ಸ್ವಾಮಿ.
ತುಂಬಾ ಕಷ್ಟ ಅಣ್ಣ. ದೇವ್ರ ಹೃದಯನ ಗೆದ್ಬಿಡ್ಬೋದು, ಆಮೇಲೆ ದೊಡ್ಡವ್ರ ಹೃದಯನ ಗೆಲ್ಲೋದು ತುಂಬಾ ಕಷ್ಟ. ಬಟ್ ಮಕ್ಳ ಮನ್ಸನ್ನ ಗೆಲ್ಲೋದಿದೆಯಲ್ಲ, ಅದು ತುಂಬಾ ಕಷ್ಟ. ದೇವ್ರ ಹೃದಯನ ಗೆಲ್ಬೋದು, ಜನರ ಹೃದಯ ಗೆಲ್ಲೋದು ತುಂಬಾನೇ ಕಷ್ಟ. ಅದ್ರಲ್ಲೂ ಮಕ್ಳ ಹೃದಯ ಗೆಲ್ಲೋದಿದೆಯಲ್ಲ, ಅದು ಇನ್ನೂ ಕಷ್ಟ. ಖುಷಿ ಆಗೈತೆ ನೋಡಿ ಅವ್ನು ಎಷ್ಟು ಇನ್ಫಾರ್ಮೇಶನ್. ನಾನ್ ಬಂದಿರೋದೇ ಇವತ್ತು, ನನ್ ಮುಖ ನೋಡ್ತಿರೋದೇ ಇವತ್ತು. ಬಟ್ ಆದ್ರೆ ನಂದು ಎಷ್ಟೋ ವಿಡಿಯೋಗಳು, ಎಷ್ಟೋ ಸ್ಟೋರಿ ನಾವು ಮೈಂಡಲ್ಲಿ ರಿಜಿಸ್ಟರ್ ಮಾಡ್ಕೊಂಡವನೆ. ಸೊ ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳೋದು, ಮಕ್ಕಳಿಗೆ ಟ್ಯೂಷನ್ ಇಂದ ಬಂದ್ಮೇಲೆ ಸ್ವಲ್ಪ ಟೈಮ್ ಇದ್ದಾಗ ಒಂಚೂರು ಯೂಟ್ಯೂಬ್ಗಳಲ್ಲಿ ನಮ್ಮ ಆಶ್ರಮದ್ದೇ ಅಂತಲ್ಲ, ಒಂದಷ್ಟು ಆಶ್ರಮಗಳ ವಿಡಿಯೋಗಳನ್ನ ಹಾಕೊಟ್ರೆ ಅವ್ರ ಮೈಂಡ್ ಎಷ್ಟು ಪರಿವರ್ತನೆ ಆಗುತ್ತೆ, ಅವ್ರು ಎಷ್ಟು ತಿಳ್ಕೊಂತಾರೆ. ಮತ್ತೆ ಅವ್ರು ಬೆಳೀತಾ ಬೆಳೀತಾ ತಂದೆ ತಾಯಿಗೆ ಯಾವುದೇ ಕಾರಣಕ್ಕೆ ಆಚೆ ಹಾಕಲ್ಲ. ನಿಮ್ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂತೀಯಾ? ಹೆಂಗ್ ನೋಡ್ಕೊಂತೀಯಾ?
ಊಟ ಎಲ್ಲ ಮಾಡಿಸ್ತೀನಿ, ಕಸ ಎಲ್ಲ ಒರೆಸ್ತೀನಿ.
ಕಸ ಎಲ್ಲ ಗುಡ್ಸಿ ಊಟ ಎಲ್ಲ ಮಾಡಿಸ್ತೀಯ. ಸಾಕು, ಇಷ್ಟ ಆದ್ರೆ ಸಾಕು. ನಮ್ಮ ವಿಡಿಯೋಗಳನ್ನ ನೋಡಿ ಒಂದಷ್ಟು ಜನ ಬದಲಾಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇಂಥ ವ್ಯಕ್ತಿ, ಇಂಥ
ಇನ್ನೊಂದು ಸ್ವಾಮಿ ಇದ್ದಾರೆ, ಇನ್ನೊಂದು ಸ್ವಾಮಿ, ಸ್ವಾಮಿ ದೇವಸ್ಥಾನ. ಅವು ಕಿಟ್ಟಿ ದೊಡ್ಡಪ್ಪ, ಮೊಳ ಜನ ಅಪ್ಪ, ಉಳ ಮೊಳ ಜನ ಅವ ಅಪ್ಪ.
ಹೌದಾ? ನಿಮ್ ಸ್ವಾಮಿ ದೇವಸ್ಥಾನ ಇದೆಯಾ?
ಹೌದು, ನಮ್ದೇ ಇರೋದು, ನಮ್ದೇ ನಮ್ದೇ.
ಸ್ವಾಮಿ ದೇವಸ್ಥಾನ, ಆಂಜನೇಯ. ನಮ್ಮಪ್ಪ ಆಂಜನೇಯ ಬರುತ್ತೆ.
ಇವ್ರದ್ದು
ಹೌದಾ?
ಸರ್, ಅವ್ರ ಅಣ್ಣ ಬಂದ ನೋಡಿ ಸರ್, ಡುಮ್ಮ.
ಹಾಯ್ ಹಾಯ್, ಚೆನ್ನಾಗಿದ್ಯಪ್ಪ? ಸ್ವಂತ ಅಣ್ಣನ ನೀನು? ಪಾಪ ಇವ್ನ್ಗೆ ಯಾಕೆ ಸರಿಯಾಗಿ ಊಟ ಮಾಡ್ಸಲ್ವಾ?
ಸಣ್ಣ ಊಟ ಇನ್ನೂ ದಪ್ಪ ಇದ್ದ ಅವನು.
ಹೌದಾ?
ನಮ್ಮ ಅಣ್ಣ ಇವನು.
ಇಬ್ರು ಅಣ್ಣ, ಇಬ್ರು ಅಣ್ಣ ನಿನಗೆ?
ಇನ್ನೊಂದು ಅಕ್ಕ ಇದೆ, ಅಕ್ಕ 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 ಅವು ದೊಡ್ಡಪ್ಪ ತಂಗಿ ಎಲ್ಲ ನಮ್ಮ ಕರೆಕ್ಟ್.
ದೊಡ್ಡಪ್ಪ ಮಗ, ಅಕ್ಕನೂ ಇದಾರಾ? ಬಿಡು, ಆಯ್ತು, ಬೇಡ. ಹೌದಾ? ಬೇಡ ಬಿಡು ಗುರು, ಸಾಕು, ನಿಲ್ಸೋದಷ್ಟೇ ಅವರು. ಬಿಡು ಅಷ್ಟೇ. ತುಂಬಾ ಬ್ರಿಲಿಯಂಟ್.
ಸ್ಕೂಲ
ನೋಡಿ, ಇಷ್ಟು ಜನಗಳ ಮುಂದೆ ಬೇರೆ ಮಕ್ಕಳು ಭಯ ಬೀಳ್ತಾರೆ.
ಹೇಳುದ್ನಪ್ಪ, ನಿನ್ ಸ್ಕೂಲ್ ಹೆಸರು ಹೇಳದ್ನಪ್ಪ, ತಲೆ ಕೆಡ್ಸ್ಕೊಂಬೇಡ.
ಹೌದು. ನಾನು ಪ್ರತಿಯೊಂದು ವೇದಿಕೆಗೆ ಹೋದಾಗ ಏನಕ್ಕೆ ಬಾಯ್ ಬಿಡ್ಕೊಂತೀವಿ ಅಂದ್ರಣ, ನಾವೊಂದಷ್ಟು ವಿಡಿಯೋಗಳು ಮಾಡೋದ್ ಯಾಕೆ ಗೊತ್ತಾ?
ನಿನ್ ಸ್ಕೂಲ್ ಹೆಸರೇ ಹೇಳಿದ್ ಬಿಡ. ಪಾಪು ನಮ್ ಸ್ಕೂಲ್ ಹೆಸರು ಹೇಳಿಲ್ಲಪ್ಪ ಅಂತಾನೆ.
ಪರಿವರ್ತನೆ ಆಗ್ಲಿ ಮಕ್ಳು ಅಂತ. ನೋಡಿ, ಅವ್ನಿಗೆ ಇಷ್ಟು, ಅವ್ನಿಗೆ ವಯಸ್ಸು ಎಷ್ಟು ನನಗೆ ಗೊತ್ತಿರೋ 4 ವರ್ಷನೋ 5 ವರ್ಷ ಇರ್ಬೋದು.
ಹೇಳ, ಅವಾಗೇ ಹೇಳ್ದ.
5 ವರ್ಷದಲ್ಲಿ ಅವ್ನ್ ಮೈಂಡ್ ಸೆಟ್ ಬಂದಿದೆ, ಒಂದು ಅನಾಥಾಶ್ರಮದ ಒಲವಿದೆ, ಅಲ್ಲೊಂದಷ್ಟು ಒಳ್ಳೆ ಕೆಲಸಗಳಾಗ್ತಿದೆ, ನಾನು ಇವ್ರ ತರ ಏನೋ ಮಾಡ್ಬೇಕನ್ನೋದು ಯೋಚನೆ ಬಂದಿದೆಯಲ್ಲ, ಅವ್ನ್ ಮಾಡ್ತಾ ಅದನ್ನ ನೋಡ್ತಾ ನೋಡ್ತಾನೆ ಅವ್ನ ಜೀವನನೇ ಬದಲಾಗ್ಬಿಡುತ್ತೆ.
ಸ್ಟೇಜ್ ಮೇಲೆ. ಶೀಲ್ಡ್.
ಅದನ್ನೇ ನಾನು ಪ್ರತಿಯೊಬ್ಬರಿಗೆ ಹೇಳ್ಕೊಳ್ಳೋದು. ಸೊ ಓದು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಏನೋ ಗೊತ್ತಿಲ್ಲ ಅಣ್ಣ, ಸಮಾಜದಲ್ಲಿ ಒಂದಷ್ಟು ತಿಳುವಳಿಕೆ ತುಂಬಾ ಬೇಕು. ತುಂಬಾ ಓದಿರ್ತಾರೆ, ಓದಿರೋರು ದುಡ್ಡಿರೋರು ಏನ್ ಮಾಡ್ತಿದಾರೆ ಅಂತ ಎಲ್ಲರೂ ನೋಡ್ತಿದ್ದಾರೆ ಇವತ್ತಿನ ಕಾಲದಲ್ಲಿ. ಸೊ ಮಕ್ಳಿಗೆ ಮೇಯ್ನ್ ನಾವು ಸಂಸ್ಕಾರ, ವಿದ್ಯೆ ಸ್ವಲ್ಪ ಕಮ್ಮಿ ಆದ್ರೂ ಇವತ್ತು ನೋಡಿ ಗಾರೆ ಕೆಲಸ ಮಾಡೋರು ಜೀವನ ಮಾಡ್ತಾರೆ. ಗಾರೆ ಕೆಲಸ ಮಾಡೋರ್ಗು 1,500 ಸಂಬಳ ಆಯ್ತವೆ ಅಲ್ವಾ? ಈಗ IT BT ಕಂಪ್ನಿಗೆ ಹೋದ್ರೆ 25,000 ಸಂಬಳ ಸ್ಯಾಲ್ರಿ ಅವ್ರಿಗೂ ತಿಂಗಳಿಗೆ. ಅವನು ಬೆಳಗ್ಗೆ ಎದ್ದು ಮೇಕಪ್ ಮಾಡ್ಕೊಂಡು ಕಣ್ ತೊಳ್ಕೊಂಡು ಕ್ಯಾಬಲ್ಲಿ ಹೋದ್ರು ಅವ್ನಿಗೆ ಸಿಗೋದು 20,000 ಸಂಬಳ. ಅದೇ ಪ್ರತಿದಿನ ಗಾರೆ ಕೆಲಸ ಮಾಡ್ಕೊಂಡು ಗಾರೆ ಕೆಲಸ ಮಾಡ್ತಾನೆ. ಬೆಳಗ್ಗೆ 10 ಗಂಟೆಗೆ ಹೋಯ್ತಾನೆ, ಸಂಜೆ 5 ಗಂಟೆಗೆ ಮನೆ ಬರ್ತಾನೆ. ಆಯ್ತು, ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ.
ಸ್ವಾಮಿ.
ಬರ್ತೀಯ ನಮ್ಮ ಆಶ್ರಮಕ್ಕೆ ಹೋಗೋಣ ಒಂದಿನ. ಯಶವಂತಣ್ಣ ಕರ್ಕೊ ಬನ್ನಿ.
ಪಕ್ಕ ಖಂಡಿತ ಕರ್ಕೊಂಡ್ ಬರೋ ತಿಂಗಳಲ್ಲಿ ಗ್ಯಾರಂಟಿ ಕರ್ಕೊಂಡ್.
ಯಾವಾಗ ಕರ್ಕೊತೀರಾ? ಅವ್ರ ಜೊತೆ ಬಾ, ಸರಿನಾ? ಇಷ್ಟನಾ ನಮ್ಮ ಆಶ್ರಮ ನಿನ್ಗೆ?
ತುಂಬಾ
ತುಂಬಾ ಇಷ್ಟನಾ?
ನೆಕ್ಸ್ಟ್ ಬರ್ಬೇಕಾದ್ರೆ ಅವ್ನು ಕರ್ಕೊಂಡ್ಬರ್ತೀನಿ, ಗ್ಯಾರಂಟಿ ಕರ್ಕೊಂಡ್ಬರ್ತೀನಿ.
ತುಂಬಾ ಇಷ್ಟ ಅಂತ, ತುಂಬಾ ಇಷ್ಟ ಅಂತೆ.
ನೀವು ಯೂಟ್ಯೂಬ್ ಅಲ್ಲೆಲ್ಲ ವಿಡಿಯೋ ಬಿಡ್ತೀರಾ?
ಹಾ, ನಿನ್ ಲೇಟಾಗಿ ಫ್ಲಾಶ್ ಆಗೈತೆ.
ಇವನು ಇನ್ನೊಂದ್ ಪಕ್ಕ ಶ್ರೀ ಸ್ಕೂಲ, ಇದು ಶ್ರೀ ಸ್ಕೂಲ, ಉಣಚಿ ಅಂತ ಇದು ಶ್ರೀ ಸ್ಕೂಲ, ಅದೊಂದು ಸ್ಕೂಲ್ ಪಕ್ಕ ಇದೆ ನಮ್ಮ ಸ್ಕೂಲ್ ಪಕ್ಕ, ಅದು ಶ್ರೀ ಸ್ಕೂಲ.
ಹೌದಾ? ಈಗ್ಲೇ ಬಾ, ಈಗ್ಲೇ ಬಾ, ಕರ್ಕೊಂಡು ಹೋಯ್ತೀನಿ.
ಇವನು ಅಲ್ಲೋಗಿ
ನಿಮ್ಮ ಅಮ್ಮಂಗೆ ಹೇಳ್ತೀನಿ, ನಿಮ್ಮ ಅಪ್ಪಂಗೆ ಹೇಳು, ನಾನು ಯೋಗೇಶ್ ಅಣ್ಣನ ಜೊತೆ ಹೋಯ್ತೀನಿ, ಅಲ್ಲೇ ಇರ್ತೀನಿ.
ಗಣೇಶ ಇನ್ನೊಂದು ಕೊಡಿಸ್ತಾ ಅಲ್ವಾ, ಆವಾಗ ಚಿಕ್ಕ ಗಣೇಶ ತಗೊಂಡು ಅಲ್ಲೇ ಬರ್ತಾರೆ.
ಹಾ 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 ಗಣೇಶ್ ಇನ್ನೊಂದ್ಸತಿ ಕೂರಿಸ್ದಾಗ ಬರ್ತಾನಂತೆ.
ನಿಮ್ಮನ್ನ ಬಸವಣ್ಣ ಬಂದು ಎಲ್ಲ ಮುಟ್ತಾ ಇರೋದು ನಾನೆಲ್ಲ ನೋಡಿ.
ಹೌದಾ? Thank you ಪಾ, thank you.
Basavanna ನಿಮ್ ಕಾಲ್ ಮುಗಿಯೋದು, ಇಲ್ಲಿ ಅದೇ ಹತ್ರ ಬಂದಿತ್ತಲ್ವಾ?
ಹಾ
ಹಿಂಗೆ ಎದೆ ಹತ್ರ ಹಿಂಗೆ
ಹಾ
ನೀವ್ ಹಿಂಗ್ ಇಟ್ಕೊಂಡ್ರಲ್ಲ ಅದೆಲ್ಲ.
ಹಿಂಗೆ ಹಿಂಗೆ ಕೊಂಬು ಹಿಂಗೆ ಗಣ್ಯದೆಲ್ಲ ನೋಡಿದ್ವಿ.
ಹಾ ಹೌದಾ? ತುಂಬಾ ನೋಡಿದಾನೆ ಸರ್ ವಿಡಿಯೋಸ್ ಇವನು, ಖುಷಿ ಆಗುತ್ತೆ. ಇರ್ಲಿ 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 ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ಮಳೆ ನಿಲ್ಲೋಣ ಅಣ್ಣ.
ನೋಡಿ ಎಷ್ಟು ವಿಡಿಯೋ ನೋಡಿದಾನೆ.
ಏ ಮಳೆ ಬರ್ತೈತನ ಅಲ್ಲಿ?
ಕಾಣಲ್ಲಿ.
ಮಳೆ ಬರ್ತೈತ?